Belagavi ತಾಲೂಕಿನ ಬಸುರ್ತೆ ಗ್ರಾಮದಲ್ಲಿ ನಡೆಯುತ್ತಿರುವ ಡ್ಯಾಂ ಅಕ್ರಮವಾಗಿ ನಿರ್ಮಾಣವಾಗುತ್ತಿದೆ ಎಂದು ಇಲ್ಲಿನ ಗ್ರಾಮಸ್ಥ Rajendra Benake ಆರೋಪಿಸಿದರು. ಶನಿವಾರ ಬಸುರ್ತೆ ಗ್ರಾಮದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಸಂವಿಧಾನ ಹಾಗೂ ಕಾನೂನಿನ ನಿಯಮಗಳನ್ನು ಗಾಳಿಗೆ ತೂರಿ ಡ್ಯಾಂ ನಿರ್ಮಾಣ ಮಾಡುತ್ತಿದ್ದಾರೆ. ಡ್ಯಾಂ ನಿರ್ಮಾಣ ಮಾಡುವ ಮುನ್ನ ಜಮೀನು ಭೂ ಸ್ವಾಧೀನ ಪಡಿಸಿಕೊಂಡ ರೈತರಿಗೆ ಜಮೀನು ನೀಡಬೇಕೆಂಬ ನಿಯಮ ಇದ್ದರೂ ಅದನ್ನು ಅಧಿಕಾರಿಗಳು ಪಾಲನೆ ಮಾಡಿಲ್ಲ ಎಂದರು. ಎಸ್ಐ ಕಮಿಟಿ ಮಾಡದೆ ಏಕಾಏಕಿ ಡ್ಯಾಂ ನಿರ್ಮಾಣ ಮಾಡುತ್ತಿರುವುದು ರೈತರ ಅಸಮಾಧಾನಕ್ಕೆ ಕಾರಣವಾಗಿದೆ. ಬಸುರ್ತೆ ಗ್ರಾಮದಲ್ಲಿ ಸವದತ್ತಿ ಯಲ್ಲಮ್ಮನ ಜಾತ್ರೆಗೆ ಹೋದ ವೇಳೆಯಲ್ಲಿ ಊರಲ್ಲಿ ಯಾರೂ ಇಲ್ಲ ಎಂದು ಡ್ಯಾಂ ನಿರ್ಮಾಣ ಮಾಡುತ್ತಿರುವುದು ಖಂಡನೀಯ ಎಂದರು.
Rajendra Benake ಈ ಬಸುರ್ತೆ ಊರಿನಲ್ಲಿ ಬಸುರ್ತೆ ಡ್ಯಾಮ್ ಆಗ್ತಾ ಇದೆ. ಆದ್ರೂ ಈ ಡ್ಯಾಮ್ ಏನ್ ಕನ್ಸ್ಟ್ರಕ್ಷನ್ ನಡ್ತಾ ಇದೆ, ಅದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಇದೆ. ಇದು ಕಾನ್ಸ್ಟಿಟ್ಯೂಷನ್ ಲಾ ವೈಲೇಟ್ ಮಾಡಿ Article 21 of Indian Constitution violate ಆಗಿದೆ, ಆರ್ಟಿಕಲ್ 19 ವೈಲೇಟ್ ಆಗಿದೆ, ಆರ್ಟಿಕಲ್ 14 ವೈಲೇಟ್ ಆಗಿದೆ. ಇದು ಎಲ್ಲ ಕಾನ್ಸ್ಟಿಟ್ಯೂಷನಲ್ ಆಕ್ಟ್ ವೈಲೇಟ್ ಮಾಡಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಆ ತರದ ಕಾನ್ಸ್ಟಿಟ್ಯೂಷನ್ ನಲ್ಲಿ ಗೌರ್ಮೆಂಟ್ ಒಂದು ಆಕ್ಟ್ ಇದೆ, Parliament Act, Land Acquisition Act 2013. As per that act, Article 300A refer ತಗೊಂಡು ಆ ಆಕ್ಟ್ ನಲ್ಲಿ ವೆರಿ ಸ್ಪೆಸಿಫಿಕ್ಲಿ ಬರ್ದಾರ ದ್ಯಾಟ್ ಮೊದಲ ರೊಕ್ಕ ಕೊಡ್ಬೇಕು ರೈತರಿಗೆ, ಆ ನಂತರ ಡ್ಯಾಮ್ ಕಟ್ಟಬೇಕು, ಬ್ಯಾರೆದೇನು ಇಲ್ಲ. ಇವರು ನೋಟಿಸ್ ಕೊಟ್ಟಿಲ್ಲ, ಇವರು ಯಾವುದು SI committee setup ಮಾಡಿಲ್ಲ, ಇವ್ರಿಗೆ ಟ್ರಾನ್ಸ್ಪರೆನ್ಸಿ ಅಂತ ಏನ್ ಏನ್ ಅಂತಂದ ಇವ್ರಿಗೆ ಗುರುತಿಲ್ಲ. ಆ ಆಕ್ಟ್ ಒಳಗ ಟ್ರಾನ್ಸ್ಪರೆನ್ಸಿ ಅಂತ ಒಂದು ವೆರಿ ನೆಕ್ಸ್ಟ್ ವರ್ಡ್ ಇದೆ. ಆ ಟ್ರಾನ್ಸ್ಪರೆನ್ಸಿ ಯಾರು ಏನು ಅಂತ ಏನೂ ಇದ್ದಿಲ್ಲ. ಈ ಏನ್ ಕಾಂಪನ್ಸೇಷನ್ ಯಾವಾಗ ಕೊಡ್ತಾರಂತ ಏನು ಐಡಿಯಾ ಇಲ್ಲ. ಇವ್ರು ಫಾರ್ಮರ್ಸ್ ಬಹಳ ಸಲ ಡೆಪ್ಯೂಟಿ ಕಲೆಕ್ಟರ್ ಹತ್ರ ಹೋಗಿ ಅಲ್ಲಿ ಬಹಳ ಸಲ ಬಹಳ ಹೋಗಿ ಅಲ್ಲಿ ಧರ್ನಾ ಕೊಟ್ಟಿದ್ರು. ಡೆಪ್ಯೂಟಿ ಕಲೆಕ್ಟರ್ ಸ್ವತಃ ಅವ್ರು ಹೇಳಿದ್ರು, ನೀವು ಫಾರ್ಮರ್ಸ್ ನೀವು ಅಲೌ ಮಾಡಬೇಡ್ರಿ ಅಂತ ಕಾಂಟ್ರಾಕ್ಟರ್ಗೆ. ಅವ್ರು ಹೇಳಿದ್ರ ಸಹಿತ ಪೊಲಿಟಿಕಲ್ ಪ್ರೆಷರ್ ಅಥವಾ ಏನು ಗುರ್ತಿಲ್ಲ ಇವ್ರಿಗೂ, ಅವ್ರ ತುಂಬಾ ಫಾಸ್ಟ್ ಡ್ಯಾಮ್ ಕೆಲಸ ನಡೆದಿದೆ. ಮೊನ್ನೆ ಒಂದು ಶಾಕಿಂಗ್ ನ್ಯೂಸ್ ಅಂದ್ರ, ನಮ್ಮ ರೈತರ ಮಂದಿ ಅವ್ರ ಯಲ್ಲಮ್ಮ ದೇವಸ್ಥಾನ ಹೋದ್ರ ಆ ವೇಳಕ್ಕ ಯಾರೂ ಊರಾಗಿಲ್ಲಂತ ನೋಡಿ ಅವ್ರ ದೊಡ್ಡ ಫಾಸ್ಟ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಒಂದು 10% ಕನ್ಸ್ಟ್ರಕ್ಟ್ ಮಾಡಿದಾರ. ನಮ್ ದುಡ್ಡು ಕೊಟ್ಟಿಲ್ಲ, ಆದ್ರೂ ಕಾಂಟ್ರಾಕ್ಟರ್ ವರ್ಕ್ ಆರ್ಡರ್ ಕೊಟ್ಟ, RA bill ಕೊಟ್ಟ ಅಥವಾ ಏನ್ ನಮ್ಗೇನ್ ಐಡಿಯಾ ಇಲ್ಲ. But this is against the law.
ನಮ್ ಕರ್ನಾಟಕನಲ್ಲಿ ಇಂಥ ಎಲ್ಲಾ ಎಜುಕೇಟೆಡ್ ಸ್ಟೇಟ್ ನಲ್ಲಿ ಇದು ಮನಿ, ಇದು ಫೈನಾನ್ಷಿಯಲ್ ಫ್ರಾಡ್ ಆಯ್ತಂತ ನೀವು ವಿಚಾರ ಮಾಡಿ. ನೀವು ಟ್ಯಾಕ್ಸ್ ತುಂಬ್ತೀರಾ, ಎಲ್ಲ ಇದು ಮಾಡ್ತೀರಾ, ಅದ ಟ್ಯಾಕ್ಸ್ ನಿಮ್ಮ ರೊಕ್ಕ ಎಲ್ಲೇ ಮಿಸ್ಯೂಸ್ ಆಗ್ತೈತೆ ನೋಡ್ರಿ. ಕಾನ್ಸ್ಟಿಟ್ಯೂಷನಲ್ ಲಾಸ್ ವೈಲೇಟ್ ಆದ್ರ it is a very very serious matter. We will be going to the High Court or Supreme Court and we hope that the government of Karnataka take action. ಮತ್ತೆ ಯಾರ್ಯಾರ ಇದ್ರಾಗ ಇನ್ವಾಲ್ವ್ ಆದಾರಲ್ಲ ಅವ್ರಗ ಆಸ್ ಪರ್ the ಲಾ ಅವ್ರಿಗೆ ಆಕ್ಷನ್ ತಗೋಬೇಕು. ಮತ್ತ ನಮ್ಮ ಫಾರ್ಮರ್ಸ್ಗ ಅವ್ರದ ರೈಟ್ಫುಲ್ ಕಾಂಪನ್ಸೇಷನ್ ಸಿಗ್ಬೇಕಂತ ಒಂದ್ ರಿಕ್ವೆಸ್ಟ್ ಇದೆ.
ನಿಮ್ಮ ಹೆಸರು?
Rajendra Benake.
ಇದು
ಒಂದು ವರ್ಷ ಆತು. ಲಾಸ್ಟ್ ಏಪ್ರಿಲ್ ದಿಂದ
ನವೆಂಬರ್
ನವೆಂಬರ್ ನಲ್ಲಿ ಸರ್ವೆ ಆಯ್ತು.
ಗ್ರಾಮಸ್ಥರ ವಿರೋಧ ಇದ್ರೇನು ಕೆಲಸ ಮಾಡ್ತಾ ಇದ್ದಾರೆ.
ಗ್ರಾಮಸ್ಥ ವಿರೋಧ ಐತೆ. ಬಹಳ ಸಲ ಅವ್ರ ಮೋರ್ಚಾ ತಗೊಂಡ್ ಹೋದ್ರು. ಅವ್ರ ಏನಾರ ಸುಮ್ನ ಏನಾರ
ವಿಧಾನಸೌಧ ಆಲ್ಸೋ ಮೋರ್ಚಾ
ಪ್ರಾಮಿಸ್ ಕೊಟ್ರು. ಅದ್ರಾಗ ಲಾ ಒಳಗ್ ಬಹಳ ಕ್ಲಿಯರ್ ಕಟ್ ಇದೆ.
ಅಧಿವೇಶನ.
Krishna Kamble, KNN Kannada news, Belagavi.